ನಮಸ್ಕಾರ ಸ್ನೇಹಿತರೆ, ಕಿರುನೋಟದ ಇವತ್ತಿನ ವಿಡಿಯೋಗೆ ಸ್ವಾಗತ. ಭಗವಾನ್ ಹನುಮಂತನು ಅಂಜನಾದೇವಿ ಮತ್ತು ಕೇಸರಿಯವರ ಪುತ್ರ. ಇವರನ್ನು ವಾಯುಪುತ್ರ ಮತ್ತು ಶಿವನ 11ನೆಯ ರುದ್ರನ ಅವತಾರ ರುದ್ರಾಂಶ ಸಂಭವ ಎಂದು ಕರೆಯಲಾಗುತ್ತದೆ. ಹನುಮ ಜಯಂತಿಯನ್ನು ವರ್ಷಕ್ಕೆ 2 ಬಾರಿ ಆಚರಿಸಲಾಗುತ್ತದೆ. ಇದಕ್ಕೆ ಮುಖ್ಯ ಕಾರಣ ಪ್ರಾದೇಶಿಕ ಸಂಪ್ರದಾಯಗಳು ಮತ್ತು ಹನುಮಂತನ ಜೀವನದ ಎರಡು ಮಹತ್ವದ ಘಟನೆಗಳನ್ನು ಸ್ಮರಿಸುವುದು. ಭಾರತದ ವಿವಿಧ ಭಾಗಗಳಲ್ಲಿ ಮತ್ತು ಪಾರಂಪರಿಕ ಪಂಚಾಂಗಗಳಲ್ಲಿ ಹನುಮಂತನ ಜನ್ಮದಿನವನ್ನು ಲೆಕ್ಕಹಾಕುವ ರೀತಿ ಬೇರೆ ಬೇರೆ. ಸಾಮಾನ್ಯವಾಗಿ ಚೈತ್ರ ಮಾಸದ ಪೌರ್ಣಿಮೆಯನ್ನು ಹನುಮಂತನ ಜನ್ಮದಿನವೆಂದು ಪರಿಗಣಿಸುತ್ತಾರೆ. ಇದು ಅವನ ಜನ್ಮ ಉತ್ಸವ. ಈ ದಿನ ರಘುನಾಥ ಶ್ರೀರಾಮನ ಭಕ್ತನಾದ ಹನುಮಂತನ ಜನ್ಮವನ್ನು ನೆನೆದು ಆಚರಿಸುವುದು ಸಂಪ್ರದಾಯ. ವಾಲ್ಮೀಕಿ ರಾಮಾಯಣದ ಪ್ರಕಾರ ಹನುಮಂತನ ತಾಯಿ ಶಾಪದ ಪರಿಣಾಮವಾಗಿ ವಾನರಿಯಾಗಿ ಜನ್ಮ ಪಡೆದ ಒಬ್ಬ ಶಾಪಗ್ರಸ್ತ ಅಪ್ಸರೆ ಅಂಜನಾದೇವಿ ಮತ್ತು ತಂದೆ ಸುಮೇರು ಪ್ರದೇಶದ ರಾಜ ಕೇಸರಿ. ಅಂಜನಾದೇವಿಯು ಮಕ್ಕಳಿಲ್ಲದಿದ್ದಾಗ ಶಾಪ ವಿಮೋಚನೆಗಾಗಿ ಶಿವನಲ್ಲಿ ಭಕ್ತಿಯಿಂದ ಕಠಿಣ ತಪಸ್ಸು ಮಾಡಿದಳು. ಅಂಜನಾದೇವಿಯ ತಪಸ್ಸಿನಿಂದ ಸಂತೋಷಗೊಂಡ ಶಿವನು ನಿನ್ನ ಗರ್ಭದಲ್ಲಿ ನನ್ನ ಅಂಶ ಜನ್ಮ ತಾಳಲಿ ಎಂದು ವರ ನೀಡಿದನು. ಹೀಗಾಗಿ ಹನುಮಂತನು ಶಿವನ ಅವತಾರ, ರುದ್ರಾಂಶ ಸಂಭವ. ಅದೇ ಸಮಯದಲ್ಲಿ ರಾಜ ದಶರಥನು ಮಾಡಿದ ಪುತ್ರಕಾಮೇಷ್ಟಿ ಯಜ್ಞದಲ್ಲಿ ಪಡೆದ ಪಾಯಸದ ಒಂದು ಭಾಗವನ್ನು ದೇವತೆಗಳ ಸೂಚನೆಯ ಮೇರೆಗೆ ವಾಯುದೇವನು ಅಂಜನಾದೇವಿಯ ಕೈಗೆ ತಲುಪಿಸಿದನು. ಆ ಪಾಯಸವನ್ನು ಸೇವಿಸಿದ ಅಂಜನಾದೇವಿಗೆ ಚೈತ್ರ ಮಾಸದ ಹುಣ್ಣಿಮೆಯ ದಿನದಂದು ಹನುಮಂತನು ಮಗನಾಗಿ ಜನಿಸಿದನು. ಆದ್ದರಿಂದಲೇ ಇವನನ್ನು ವಾಯುಪುತ್ರ ಎಂದು ಕರೆಯಲಾಗುತ್ತದೆ. ಹನುಮಂತನು ಜನಿಸಿದ ಅಥವಾ ಅವತಾರ ತಾಳಿದ ಈ ದಿನವು ಹನುಮ ಜಯಂತಿ ಎಂದು ಆಚರಿಸಲಾಗುತ್ತದೆ. ಎರಡನೆಯದಾಗಿ, ಚಿಕ್ಕ ವಯಸ್ಸಿನಲ್ಲೇ ಮಹಾಜ್ಞಾನಿ ಮತ್ತು ಪರಾಕ್ರಮಿಯಾದ ಬಾಲಕ ಹನುಮಂತನು ಕೆಂಪಗೆ ಹೊಳೆಯುತ್ತಿದ್ದ ಸೂರ್ಯನನ್ನು ಕಂಡು ಕೆಂಪು ಹಣ್ಣೆಂದು ಭಾವಿಸಿ ಅದನ್ನು ತಿನ್ನಬೇಕು ಎಂದು ಅತ್ಯಂತ ವೇಗವಾಗಿ ಆಕಾಶಕ್ಕೆ ಹಾರಿದನು. ಈ ಚಿಕ್ಕ ವಾನರನು ಸೂರ್ಯನಿಗೆ ತಾಕಿದರೆ ಜಗತ್ತೇ ಅಸ್ತವ್ಯಸ್ತವಾಗಬಹುದು ಎಂದು ಹೆದರಿದ ಇಂದ್ರದೇವರು ಹನುಮಂತನನ್ನು ತಡೆಯಲು ವಜ್ರಾಯುಧವನ್ನು ಬಾಲಕನ ಮೇಲೆ ಪ್ರಹಾರ ಮಾಡಿದಾಗ ಪೆಟ್ಟು ತಿಂದ ಹನುಮಂತ ಭೂಲೋಕಕ್ಕೆ ಅಪ್ಪಳಿಸುತ್ತಾನೆ. ಇಂದ್ರನಿಂದ ಮಗನ ಮೇಲೆ ಆದ ಹತ್ಯೆಯಿಂದ ಕೋಪಗೊಂಡ ವಾಯುದೇವರು ಹನುಮಂತನನ್ನು ಕರೆದುಕೊಂಡು ಒಂದು ಗುಹೆಯೊಳಗೆ ಅಂತರ್ಮುಖಿಯಾಗುತ್ತಾನೆ. ವಾಯುದೇವರು ಈ ರೀತಿ ಕೋಪಿತರಾಗಿ ಅಡಗಿಕೊಂಡ ಪರಿಣಾಮ ಪ್ರಪಂಚದಾದ್ಯಂತ ಉಸಿರಾಟದ ತೊಂದರೆ ಉಂಟಾದಾಗ ದೇವಾನುದೇವತೆಗಳು ಬ್ರಹ್ಮದೇವರ ಬಳಿ ಹೋಗಿ ವಾಯುದೇವರ ಜೊತೆ ಸಂಧಾನ ಮಾಡಬೇಕೆಂದು ಕೋರುತ್ತಾರೆ. ಅವರೆಲ್ಲರ ಇಚ್ಛೆಯಂತೆ ಬ್ರಹ್ಮನು ವಾಯುದೇವರ ಬಳಿ ಬಂದು ಹನುಮಂತನಿಗೆ ಚಿರಂಜೀವಿಯಾಗುವಂತೆ ಹರಸಿದ ದಿನವೇ ಮಾರ್ಗಶಿರ ಮಾಸದ ಶುದ್ಧ ತ್ರಯೋದಶಿ. ಹಾಗಾಗಿ ಆ ದಿನವನ್ನು ಹನುಮ ಜಯಂತಿಯಾಗಿ ಆಚರಿಸಲಾಗುತ್ತದೆ. ಕೆಲವು ಪುರಾಣಗಳ ಪ್ರಕಾರ ಈ ದಿನ ತಾಯಿ ಸೀತಾದೇವಿಯು ಹನುಮಂತನ ಭಕ್ತಿ ಮತ್ತು ಸಮರ್ಪಣೆಗೆ ಮೆಚ್ಚಿ ಅವನಿಗೆ ಅಮರತ್ವದ ಚಿರಂಜೀವಿಯ ವರವನ್ನು ನೀಡಿದಳು. ಆ ದಿನವನ್ನು ಹನುಮ ಜಯಂತಿಯಾಗಿ ಆಚರಿಸಲಾಗುತ್ತದೆ ಎಂದು ಹೇಳುತ್ತದೆ. ಹನುಮಂತನ ಜನ್ಮಸ್ಥಳವಾದ ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಅಂಜನಾದ್ರಿ ಬೆಟ್ಟದಲ್ಲಿಯೂ ಹನುಮ ಮಾಲಾಧಾರಿಗಳ ಸಮ್ಮುಖದಲ್ಲಿ ಅತ್ಯಂತ ವೈಭವದಿಂದ ಹನುಮ ಜಯಂತಿಯನ್ನು ಆಚರಿಸಲಾಗುತ್ತದೆ. ಜೈ ಶ್ರೀರಾಮ್.